ಹಾಯ್ ನಮಸ್ತೆ ಎಲ್ರಿಗೂ, welcome back to Leela's channel. Friends, ಇವತ್ತು ನಾನು ಒಂದು ಅದ್ಭುತ ಹಾಗೂ ಹೊಸ ರೆಸಿಪಿ ಇದೆ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ, ಖಂಡಿತ ನೀವು ಯಾವತ್ತೂ ತಿಂದಿರಲಿಕ್ಕಿಲ್ಲ ಅಂಥ ಒಂದು ಒಳ್ಳೆ ರೆಸಿಪಿನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ, ಲೈಕ್ ಕೊಡಿ ಖಂಡಿತ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಹಾಗಾದರೆ ಇವತ್ತು ನಾನು ಮಾಡ್ತಿರೋ ರೆಸಿಪಿ ಹೆಸರೇನಂತ ನೋಡೋಣ. ಆ್ಯಕ್ಚುಲಿ ಮೊಟ್ಟೆ ನೋಡಿ, ಮೊಟ್ಟೆ ದೋಸೆ ನಾನು ಮಾಡ್ತಿರೋದು ಇವತ್ತು. ಮೂರು ಮೊಟ್ಟೆ ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ಗೆ ಅರ್ಧ ಕಪ್ ಆದರೆ ಸಾಕಾಗುತ್ತೆ, ಬಟ್ ನಾನು ಮುಕ್ಕಾಲು ತೊಗೊಂಡಿದ್ದೀನಿ, ಅಷ್ಟು ಹಾಕ್ಕೊಳ್ತೀನಿ ನಾನು. ನೋಡಿ, ಉಪ್ಪು, ಖಾರದ ಪುಡಿ ಒಂದು ಅರ್ಧ ಚಮಚ ಉಪ್ಪು ರುಚಿಗೆ, ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದಿಷ್ಟನ್ನು ಸ್ಕಿಪ್ ಮಾಡಬಾರ್ದು. ಎರಡು ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ ದೊಡ್ಡದೇ ಹೆಚ್ಕೊಂಡಿದ್ದೀನಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕ್ಯಾರೆಟು, ಸಬ್ಬಕ್ಕಿ ಸೊಪ್ಪು ಅಂತೀವಲ್ಲ ಅದು ನೋಡಿ ಎಷ್ಟು ಇಟ್ಕೊಂಡಿದ್ದೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ ಮೆಷರ್ಮೆಂಟು. ಮುಕ್ಕಾಲು ಕಪ್ಪು ಅಕ್ಕಿ ಹಿಟ್ಟು ಇಟ್ಕೊಂಡಿದ್ದೀನಿ. ಬೇಕಾದರೆ ನೀವು ಅರ್ಧ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಮುಕ್ಕಾಲು ಹಾಕಿದ್ರೆ ಒಂದು ಮೂರು ಜನಕ್ಕೆ ಬರುತ್ತೆ, ಅದಕ್ಕೋಸ್ಕರ ನಾನು ಹಾಕಿದ್ದೀನಿ. ಒಂದು ಬೌಲಲ್ಲಿ ನೋಡಿ ಉಪ್ಪು, ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಹಾಕ್ಕೊಂಡಿದ್ದೀನಿ. ಎಲ್ಲನೂ ಇದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ದೋಸೆ ಹಿಟ್ಟನ್ನ ನಾವು ಯಾವ ಹದಕ್ಕೆ ಕಲಿಸ್ಕೊತೀವೋ ಆ ಹದಕ್ಕೆ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಸಬ್ಬಕ್ಕಿ ಸೊಪ್ಪು, ಈರುಳ್ಳಿ ನೋಡಿದ್ರಲ್ಲ, ಈರುಳ್ಳಿ ಸಣ್ಣಕ್ಕೆ ಹೆಚ್ಕೊಳ್ಳಿ, ತುಂಬ ತುಂಬ ಸಣ್ಣಕ್ಕೆ ಹೆಚ್ಕೋಬೇಕಾಗುತ್ತೆ. ಲೇಯರ್ ಲೇಯರ್ ಅಂಟ್ಕೊಂಡಿರುತ್ತಲ್ಲ, ಹಾಗಾಗಿ ಬಿಡಿಸ್ಕೋಬೇಕಾಗುತ್ತೆ. ಹಸಿಮೆಣಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ ಫ್ರೆಂಡ್ಸ್, ಅರ್ಧ ಚಮಚ ಖಾರದ ಪುಡಿ ಹಾಕಿದ್ದೀನಿ ನಾನು. ಎಲ್ಲನೂ ಸ್ವಲ್ಪ ಕಿವುಚಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಇದು ಈರುಳ್ಳಿ ಸ್ವಲ್ಪ ಅಂಟ್ಕೊಂಡಿರುತ್ತಲ್ಲ, ಲೇಯರ್ ಲೇಯರ್ ಬಿಟ್ಕೋಬೇಕದು, ಹಾಗಾಗಿ ಸ್ವಲ್ಪ ಈ ಥರ ಕಿವುಚ್ಬೇಕಾಗುತ್ತೆ. ನೋಡಿ, ಈಗ ಅಕ್ಕಿ ಹಿಟ್ಟು ನೋಡಿದ್ರಲ್ಲ, ನೋಡಿ ಅರ್ಧ ಹಾಕಿದ್ರೆ ಸಾಕಾಗುತ್ತೆ. ಬೇಕಾದರೆ ನಾನು ಮೂರು ಜನಕ್ಕೆ ಬೇಕಲ್ಲ ಬ್ರೇಕ್ಫಾಸ್ಟ್ ರೆಸಿಪಿ, ಅದಕ್ಕೋಸ್ಕರ ಬ್ರೇಕ್ಫಾಸ್ಟಿಗೆ ಅಂದ್ಬಿಟ್ಟು ನಾನು ಫುಲ್ ಕಪ್ ಹಾಕ್ಕೊಳ್ತೀನಿ. ನಾನು ಫುಲ್ಲಲ್ಲ ಇದು ಆ್ಯಕ್ಚುಲಿ ಮುಕ್ಕಾಲು ಕಪ್ಪು, ನಾನು ತೊಗೊಂಡಿರೋದೇ ಮುಕ್ಕಾಲು ಕಪ್ಪು. ನೀವು ಬೇಕಾದರೆ ಅರ್ಧ ಹಾಕೋಬೋದು ಅಥವಾ ಮುಕ್ಕಾಲೂ ಹಾಕೋಬೋದು. ಇದಿಷ್ಟು ಕರೆಕ್ಟ್ ಟೆಕ್ಸ್ಚರ್ ಬರುತ್ತೆ ಇದು. ನೋಡಿ, ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೋಬೇಕು, ತುಂಬ ತೆಳ್ಳಗೆ ಮಾಡ್ಕೋಬಾರ್ದು ಇದು. ಆ್ಯಕ್ಚುಲಿ ಸೆಟ್ ದೋಸೆ ಮಾಡ್ತಾಯಿದ್ದೀನಿ ನಾನು, ಮೊಟ್ಟೆ ದೋಸೆ, ಅದರಲ್ಲಿ ಸೆಟ್ ದೋಸೆ ಫ್ರೆಂಡ್ಸ್. ನಾನು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಅದ್ಭುತ ರುಚಿ ಫ್ರೆಂಡ್ಸ್. ನಿಜವಾಗ್ಲೂ ನೀವು ಒಂದು ಸತಿ ಮಾಡ್ತಿದ್ರೆ ಪದೇ ಪದೇ ಮಾಡ್ತಿರ್ತೀರ. ಅದರಲ್ಲೂ ಭಾನುವಾರ ದಿವಸ ಅಂತೂ ಬೆಳಗ್ಗೆ ಲೇಟಾಗಿ ಎದ್ದಾಗ ಸಡನ್ ಏನು ಮಾಡೋದಪ್ಪ ಅಂದಾಗ ಈ ಥರ ಮಾಡ್ಕೋಬೋದು. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಈ ಥರ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಹದಕ್ಕೆ ಮಾಡ್ಕೊಂಡಿನಿ. ಈಗ ಇದಕ್ಕೆ ಮೊಟ್ಟೆನ ಹಾಕ್ಕೊಳ್ತಿದ್ದೀನಿ. ಮೊಟ್ಟೆನೂ ಸ್ವಲ್ಪ ಲಿಕ್ವಿಡ್ ಇರುತ್ತಲ್ವ, ಹಾಗಾಗಿ ನೋಡಿ ಮತ್ತೆ ಬೇಕಾದರೆ ನೀರು ಹಾಕೋಬೋದು. ಈಗ ಮೂರು ಮೊಟ್ಟೆ ಹಾಕಿದ್ದೀನಿ ನೋಡಿ ನಾನು. ಈಗ ಇದರಲ್ಲಿ ಮಿಕ್ಸ್ ಮಾಡಬೇಕಾಗುತ್ತೆ. ಮೊಟ್ಟೆ ಬೇಕಾದ್ರೆ ನೀವು ಎಷ್ಟು ಬೇಕಾದ್ರೂ ಸೇರಿಸ್ಕೋಬೋದು ಇದರೊಳಗಡೆ. ಮೊಟ್ಟೆ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಾಗುತ್ತೆ. ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಒಂದು ಬ್ಯಾಟರ್ ರೆಡಿ ಮಾಡಿಕೊಂಡು ದೋಸೆ ಮಾಡ್ಕೊಂಡು ತಿಂದ್ರಂತ ಅದ್ಭುತ ಅದ್ಭುತ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಖಂಡಿತ ನೀವು ಯಾವತ್ತೂ ತಿಂದಿರಲಿಕ್ಕಿಲ್ಲ ಈ ಥರ ದೋಸೆನ, ಸಖತ್ತಾಗಿರುತ್ತೆ. ನೋಡಿ ಒಂದು ಸತಿ ಮಾಡಿ ನೋಡಿ ಗೊತ್ತಾಗುತ್ತೆ, ಪದೇ ಪದೇ ಮಾಡ್ತೀರಾ. ಖಂಡಿತ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಹಾಕಿ ದಯವಿಟ್ಟು. ನೋಡಿದವರು ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ನೋಡಿ. ನೋಡಿ, ಕರೆಕ್ಟ್ ಟೆಕ್ಸ್ಚರ್ ಬಂತು. ಈಗ ಮೊಟ್ಟೆ ಹಾಕಿದ ಮೇಲೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಅದಕ್ಕೆ ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಳ್ಳಿ ಹಿಟ್ಟನ್ನ ಫಸ್ಟು. ಈಗ ಸ್ಟವ್ ಆನ್ ಮಾಡಿಬಿಟ್ಟು ನೋಡಿ, ಇಲ್ಲಿ ನಾನು ಸ್ಟಿಕ್ ಇಡ್ತಾಯಿದ್ದೀನಿ ದೋಸೆ ಹೆಂಚಿದು ಕಾದಿದೆ ಅಂತ ನೋಡೋಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ನೋಡಿದೆ, ಕಾದಿದೆ ಹೆಂಚು. ಇವಾಗ ಆಯಿಲ್ ಹಾಕೊಳ್ಳೋಣ.
ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ ಹೆಂಚಲ್ಲಿ ಆಯಿಲ್ನ. ಈಗ ನೋಡಿ ಸೆಟ್ ದೋಸೆ ಒಂದೊಂದೇ ಚಮಚ ಹಾಕ್ಕೊಂಡ್ರೆ ಸಾಕು ಹಿಟ್ಟನ್ನ ದೋಸೆದು. ನೀವು ದೊಡ್ಡದಾಗಿ ಬೇಕಾದರೆ ದೋಸೆ ಹಾಕೋಬೋದು, ಬಟ್ ಈ ಥರ ಮಾಡಿದ್ರೆ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಅಂತ ನಾನು ಸಣ್ಣ ಸಣ್ಣದಾಗಿ ಮಾಡ್ತಾಯಿದ್ದೀನಿ. ದೊಡ್ಡ ದೋಸೆನೇ ಮಾಡ್ಕೋಬೋದು ಹೆಂಚಲ್ಲಿ ಬೇಕಾದರೆ ನೀವು, ತುಂಬಾ ಚೆನ್ನಾಗಿ ಬರುತ್ತೆ. ಯಾವುದೇ ಹೆಂಚು ಬೇಕಾದ್ರೂ ಯೂಸ್ ಮಾಡ್ಬೋದು. ಈ ಥರ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಥರ್ಟಿ ಸೆಕೆಂಡ್ಸ್ ಅಥವಾ ಒಂದು ನಿಮಿಷ ಬೇಯಿಸಬೇಕಾಗುತ್ತೆ. ಸ್ವಲ್ಪ ಬೇಯಬೇಕು. ಸಡನ್ ಅಂತ ಮಾಡುವಂಥದ್ದು ಇದು. ನಾವು ಹಿಟ್ಟನ್ನ ರೆಡಿ ಮಾಡಿ ಇಡಬೇಕು ಅಂತ ಹೇಳಿ ಏನೂ ಇಲ್ಲ. ನೋಡಿ ಈಗ ಆಯಿಲ್ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ನಾನು ಮೇಲ್ಗಡೆ. ಹೆಂಚಿಗೆ ತವಾಗೆ ನಾನು ಆಯಿಲ್ ಹಾಕ್ಕೊಂಡಿದ್ದೆ. ಮತ್ತು ಈಗ ಮೇಲ್ಗಡೆಯಿಂದ ನಾನು ಮುಚ್ಚಳ ತೆಗೆದ ಮೇಲೆ ಮತ್ತೆ ಆಯಿಲ್ ಹಾಕ್ಕೊತ ಇದ್ದೀನಿ. ಆಯಿಲ್ ಹಾಕಿದ್ರೇ ತುಂಬಾ ಚೆನ್ನಾಗಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸೆಟ್ ದೋಸೆ ಸಖತ್ತಾಗಿ ಬಂದಿದೆ. ಎಷ್ಟು ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬಂದಿರುತ್ತೆ ಅಂತ ಒಂದು ಸತಿ ಮಾಡಿ ನೋಡಿ ನೀವು ಕೂಡ ಗೊತ್ತಾಗುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಹೆಲ್ದಿ ಕೂಡ ತುಂಬ. ಮಕ್ಕಳಂತಲ್ಲ ದೊಡ್ಡವ್ರ ತನಕನೂ, ಮಕ್ಕಳಿಂದ ದೊಡ್ಡವ್ರ ತನಕನೂ ತಿನ್ನಲೇಬೇಕಾದಂತಹ ಒಂದು ಇದು ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ ತುಂಬಾ ಚೆನ್ನಾಗಿ ಬಂದಿದೆ. ಈಗ ಮತ್ತೊಂದು ರೌಂಡ್ ಹಾಕ್ತಿದ್ದೀನಿ ನಾನು. ಆ್ಯಕ್ಚುಲಿ ಇದೊಂದು ಮೂರು ಜನಕ್ಕೆ ಆಗೋಷ್ಟಿದೆ ಇದು. ಇಷ್ಟು ಮೆಷರ್ಮೆಂಟ್ ನೀವು ತೊಗೊಂಡ್ರೆ ಮೂರು ಜನಕ್ಕೆ ಬರುತ್ತೆ, ಹೊಟ್ಟೆ ತುಂಬ ತಿನ್ನೋಷ್ಟಾಗುತ್ತೆ ನೋಡಿ ಇದು. ಇದಕ್ಕೆ ಟೊಮೆಟೊ ಕೆಚಪ್ಪು ಅಥವಾ ಚಟ್ನಿ ಬೇಕಾದ್ರೂ ಮಾಡ್ಕೋಬೋದು, ಹಾಗೆ ತಿಂದ್ರೇ ಚೆನ್ನಾಗಿರುತ್ತೆ ಇದು. ನಾನು ಟೊಮೆಟೊ ಕೆಚಪ್ಪಲ್ಲಿ ಇವತ್ತು ಸರ್ವ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಚಟ್ನಿಗಿಂತ ಟೊಮೆಟೊ ಕೆಚಪ್ಗೆ ಒಳ್ಳೆ ಕಾಂಬಿನೇಷನ್ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ ದೋಸೆ. ನೋಡೋಕ್ಕೂ ಚೆಂದ, ತಿನ್ನೋಕ್ಕಂತೂ ಅದ್ಭುತ ರುಚಿ, ಅಷ್ಟು ಚೆನ್ನಾಗಿರುತ್ತೆ. ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಈ ಥರ ದೋಸೆ ಮಾಡಿಕೊಟ್ರೆ ಯಾರೂ ಇಷ್ಟ ಇಲ್ಲ ಅಂತ ಹೇಳೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ಅಂಥ ಒಂದು ಒಳ್ಳೆ ರೆಸಿಪಿ ಇದು. ಈಗ ಮುಚ್ಚಿಬಿಟ್ಟು ಮತ್ತೆ ಒಂದು ತರ್ಟಿ ಸೆಕೆಂಡ್ಸ್ ಅಥವಾ ಒಂದು ಒಂದು ನಿಮಿಷ ಆದರೂ ಬೇಯಿಸ್ಬೋದು. ತರ್ಟಿ ಸೆಕೆಂಡ್ಸ್ಗಾದರೆ ಓಕೆ. ಮತ್ತು ಹೈ ಫ್ಲೇಮ್ ಇಟ್ಕೊಳ್ಳೋಕೆ ಹೋಗ್ಬಿಡಿ, ಸೀದೋದ್ರೆ ಕಷ್ಟ ಆಗುತ್ತೆ. ಬಟ್ ನಾನು ಮೀಡಿಯಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ತರ್ಟಿ ಸೆಕೆಂಡ್ಸ್ಗೆ ತೆಗೆದಿದ್ದೀನಿ. ಮತ್ತೆ ಉಲ್ಟಾ ಹಾಕ್ಬಿಟ್ಟು ತರ್ಟಿ ಸೆಕೆಂಡ್ಸ್ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಆಯಿಲ್ ಮಾಡಿದ್ದಾಯಿತು. ಸ್ವಲ್ಪ ಅಂಟ್ಕೊಂಡಿರುತ್ತಲ್ವ, ಹಾಗಾಗಿ ಈ ಥರ ಓಪನ್ ಮಾಡ್ಕೊಳ್ಳಿ. ಸೆಟ್ ದೋಸೆದೇ ಹೆಂಚಿದರೆ ಇನ್ನೂ ಚೆನ್ನಾಗಿ. ನೋಡಿದ್ರಲ್ಲ ಫ್ರೆಂಡ್ಸ್, ರೆಡಿ ಆಯಿತು. ನಾನು ಎರಡು ರೌಂಡ್ ಹಾಕಿದ್ದೀನಿ. ಬಿಸಿ ಬಿಸಿನೇ ಹಾಕ್ಕೊಂಡು ಸ್ಟವ್ ಆಫ್ ಮಾಡಿದೆ. ಈಗ ಇನ್ನೂ ಒಂದು ಜನಕ್ಕೆ ಆಗಷ್ಟು ನೋಡಿ, ಈಗ ಒಂದು ಒಂದು ಸತಿ ಮೂರು ಮೂರಂತೆ ಎರಡು ರೌಂಡ್ ಹಾಕಿದ್ದೀನಿ. ಇನ್ನೊಂದು ರೌಂಡ್ ಆಗಿ ಇನ್ನೂ ಸ್ವಲ್ಪ ಮಿಕ್ಕುತ್ತೆ ಅಷ್ಟಿದೆ. ಒಟ್ಟಿನಲ್ಲಿ ಮೂರು ಜನಕ್ಕೆ ಬ್ರೇಕ್ಫಾಸ್ಟ್ ರೆಸಿಪಿ ರೆಸಿಪಿಗಂತೂ ಕರೆಕ್ಟಾಗಿ ಬರುತ್ತೆ ಇದು. ತುಂಬಾ ಚೆನ್ನಾಗಿರುತ್ತೆ. ರೆಡಿ ಆಯಿತು ನೋಡಿ. ಎರಡು side thirty second thirty seconds ಬೇಯಿಸ್ಕೊಡಿ ಸಾಕಾಗುತ್ತೆ. ನೋಡಿ ರೆಡಿ ಆಯಿತು. ಈಗ ಸ್ಟವ್ ಆಫ್ ಮಾಡಿದ್ದೀನಿ ನೋಡಿ. ದೋಸೆ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ಗಮ್ಮಂತಿದೆ, ಬಾಯಲ್ಲಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಿದೆ. ಒಂದು ಟೇಸ್ಟ್ ಮಾಡಿ ಕೂಡ ನೋಡೋಣ. ಕೆಚಪ್ ಜೊತೆ ನಾನು ಸರ್ವ್ ಮಾಡ್ತಾಯಿದ್ದೀನಿ.
ಯಾವುದೇ ಚಟ್ನಿ ಬೇಕಾದರೂ ಮಾಡ್ಕೋಬೋದು ನೀವು. ಇಲ್ಲ ಕೆಚಪ್ ಸಡನ್ ಅಂತ ತಿನ್ನಬೇಕಾದ್ರೆ ಕೆಚಪ್ಗೆ ಒಳ್ಳೆ ಕಾಂಬಿನೇಷನ್ನು. ನೋಡಿ ಸಾಫ್ಟಾಗಿದೆ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಸಾಫ್ಟ್ ಸಾಫ್ಟಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ. ನಾನೇನು ಇಟ್ಟೇ ಇಲ್ಲ, ಹಿಟ್ಟು ತಕ್ಷಣ ಮಾಡಿದ್ದೀನಿ. ಸಖತ್ತಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ನಿಮಗೂ ಇಷ್ಟ ಆಗುತ್ತೆ. ಖಂಡಿತ ಮಾಡಿ ನೋಡಿ, ಒಂದು ಸತಿ ಆಗಲಿ ಟ್ರೈ ಮಾಡಿ. ಮತ್ತು ಹೇಗಿತ್ತು ಅಂತ ಹೇಳೋದು ಮರೀಬೇಡಿ, ಕಮೆಂಟ್ ಹಾಕಿ ದಯವಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತಿನ್ನೋಣ ತಿನ್ನೋಣ ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿದೆ. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತು ಒಳ್ಳೆ ಈಸಿ ರೆಪಿ ರೆಸಿಪೀಸ್ಗಾಗಿ ಲೀಲಾಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.